Hi hello friends, welcome back to my channel. Friends ನೋಡಿರಿ, ಇವತ್ತಿನ ನಮ್ಮ ರೆಸಿಪಿ ಯಾವುದಪ್ಪ ಅಂದ್ರೆ ಆಲೂಗಡ್ಡೆಯಿಂದ ಮಾಡಿದ finger chips. Finger chips ಯಾವ ರೀತಿ ಮಾಡೋದು ಅಂಥೇಳಿ ನೋಡ್ಕೊಂಡು ಬರ್ರಿ. ಈವ್ನಿಂಗ್ ಟೈಮ ಚಹಾ ಕುಡಿ ಟೈಮ್ದಾಗ ಈ ರೀತಿ ಒಂದು ಸ್ನ್ಯಾಕ್ಸ್ ಇದ್ರೆ ಆಹಾ, ಅದ್ರ ಮಜಾನ ಬೇರೆ. ಅದ್ರ ಸಲುವಾಗಿ ಇವತ್ತು ನಾನು ಆಲೂಗಡ್ಡೆಯಿಂದ ಅಂದ್ರೆ ಬಟಾಟೆಯಿಂದ ಯಾವ ರೀತಿ finger chips ನಾವು ಮಾಡ್ಕೊಂಡು ತಿನ್ಬೋದು ಅಂಥೇಳಿ ಈ ವಿಡಿಯೋ ಒಳಗೆ ತೋರಿಸ್ಕೊಡತ್ತೀನಿ ನೋಡಿರಿ. ಬರ್ರಿ, ಯಾವ ರೀತಿ ಮಾಡೋದು ಅಂಥೇಳಿ ನೋಡ್ಕೊಂಡು ಬರ್ನು. ಇಲ್ಲಿ ನೋಡಿರಿ, ನಾನು ಎರಡು ಬಟಾಟೆ ತೊಗೊಂಡೀನಿ, ಅಂದ್ರೆ ಎರಡು ಆಲೂಗಡ್ಡೆ ತೊಗೊಂಡೀನಿ. ಆಲೂಗಡ್ಡೆನ ಮ್ಯಾಗಿಂದೆಲ್ಲ ಸೊಪ್ಪಿನ ಸಿಪ್ಪಿ ಎಲ್ಲ ಈ ರೀತಿ ನೀಟಂಗಿ ಸಿಪ್ಪಿ ಸಿಪ್ಪಿ ಅಷ್ಟೇ ತೊಳ ತಕ್ಕೋಬೇಕು ನಾವು. ನೋಡಿರಿ, ಸಿಪ್ಪಿ ತೆಗ್ದಾದ್ಮ್ಯಾಗ ಒಂದು ಬೋಗಾನಿ ಒಳಗೆ ನೀರು ತೊಗೊಂಡು ಈ ರೀತಿ ಈ ಆಲೂಗಡ್ಡೆನ ತೊಳ್ಕೊಬೇಕ್ರಿ ಕ್ಲೀನಂಗಿ. ಅದಾದ್ಮ್ಯಾಗ ಈ ರೀತಿ ಒಂದು ನೈಫ್ ಅಥವಾ ಚಾಕು ತೊಗೊಂಡ ಇದ್ರನ್ನ ಕಟ್ ಮಾಡ್ಕೋಬೇಕು. ಉದ್ದುದ್ದ ಸೈಜ್ ಒಳಗೆ, ಲಾಂಗ್ ಸೈಜ್ ಒಳಗೆ ಕಟ್ ಮಾಡ್ಕೋಬೇಕು. ನೋಡಿರಿ, ಈ ರೀತಿ ಕಟ್ ಮಾಡ್ಕೋಬೇಕು ನಾವು ಇದ್ರನ್ನ. ಈ ರೀತಿ ಕಟ್ ಮಾಡ್ಕೋಬೇಕು ನೋಡಿರಿ. ಇಲ್ಲಿ ನೋಡಿರಿ, ನಾವು ಒಂದು ಟ್ರೇ ಒಳಗೆ ಎಲ್ಲ ಕಟ್ ಮಾಡಿದ ಆಲೂಗಡ್ಡೆ ಪೀಸ್ನ ಇಟ್ಕೊಂಡೀನಿ. ಈಗ ಇನ್ನೊಂದು ಬೋಗಣಿ ಒಳಗೆ ನೀರು ತೊಗೊಂಡು ಈ ಕಟ್ ಮಾಡಿದಂಥ ಆಲೂಗಡ್ಡೆನ ನೀರೊಳಗೆ ಹಾಕಿ ಕ್ಲೀನಾಗಿ ತೊಳ್ಕೊಳತ್ತೀನಿ. ಕ್ಲೀನಾಗಿ ತೊಳ್ಕೊಂಡಾದ್ಮ್ಯಾಗ ಒಂದು ಕಾಟನ್ ಟವೆಲ್ ತೊಗೊಂಡ, ಅಂದ್ರೆ ಒಂದು ಕಾಟನ್ ಬಟ್ಟೆ ತೊಗೊಂಡ ಆ ಬಟ್ಟೆ ಒಳಗೆ ಈ ನಾವು ಕಟ್ ಮಾಡಿದಂಥ ಪೀಸ್ನ, ಆಲೂಗಡ್ಡೆ ಪೀಸ್ನ ಈ ರೀತಿ ಹಾಕಿ ನೀರು ಅಷ್ಟೇ ಹೋಗಬೇಕು, ಅಂದ್ರೆ ಅದ್ರೊಳಗಿನ ಮಾಯ್ಶ್ಚರ್ ಹೋಗಬೇಕು, ಆ ರೀತಿ ತಕ್ಕೋರಿ. ಅದಾದ್ಮ್ಯಾಗ ಅವನ್ನ ಒಂದು ಟ್ರೇಗೆ ಟ್ರಾನ್ಸ್ಫರ್ ಮಾಡ್ಕೋರಿ. ಇಲ್ಲಿ ನೋಡಿರಿ, ನಾನು ಅದನ್ನ ಕರಿಯಕ್ಕೆ ಅಂದ್ರೆ ಫ್ರೈ ಮಾಡ್ಕೊಳಕ್ಕೆ ಒಂದು ಕಡಾಯಿ ಇಟ್ಕೊಂಡೀನಿ. ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಈ ಫಿಂಗರ್ ಚಿಪ್ಸ್ನ ಡೀಪ್ ಫ್ರೈ ಮಾಡೋದಿರ್ತೈತಿ, ಸ್ವಲ್ಪ ಎಣ್ಣೆ ಹೆಚ್ಚು ಹಾಕ್ಕೊಂಡ್ರನ ಚಲೋ. ನಾನು ಇಲ್ಲಿ ಕಡಿಮೆ ಕ್ವಾಂಟಿಟಿ ಒಳಗೆ ಮಾಡತ್ತೀನಿ, ಅದ್ರ ಸಲುವಾಗಿ ಎಣ್ಣೆ ಕಡಿಮೆ ಹಾಕ್ಕೊಂಡೀನಿ. ಈಗ ನೋಡಿರಿ, ಆಲೂಗಡ್ಡೆ ಪೀಸ್ನ ಈ ರೀತಿ ಎಣ್ಣೆ ಕಾದ ನಂತರ ಎಣ್ಣೆ ಒಳಗೆ ಈ ರೀತಿ ಬಿಟ್ಕೋರಿ. ನೋಡಿರಿ, ಈ ರೀತಿ ಮ್ಯಾಲೆ ಬಬಲ್ಸ್ ಬಂದ್ರೆ ಎಣ್ಣೆ ಕಾದ ಇರ್ತೈತಿ. ಇವುಗಳನ್ನು ಒಂದು ಸ್ವಲ್ಪ ಲೋ ಫ್ಲೇಮ್ನಾಗಿಟ್ಟು ಒಂದೆರಡು ನಿಮಿಷ ಬಾಯ್ಲ್ ಮಾಡ್ಕೋಬೇಕು, ಅಂದ್ರೆ ಫ್ರೈ ಮಾಡ್ಕೋಬೇಕು. ಆಮೇಲೆ ಹೈ ಫ್ಲೇಮ್ ಮಾಡಬೇಕು. ಈಗ ನೋಡಿರಿ, ಕಲರ್ ಯಾವ ರೀತಿ ಚೇಂಜ್ ಆತಂತ ಹೇಳಿ. ಕಲರ್ ಚೇ ಈ ರೀತಿ ಚೇಂಜ್ ಆದ್ಮ್ಯಾಗ ಇವನ್ನ ತೆಗೆದ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕ್ರಿ. ಇವಕ್ಕೆ ಟೈಮ್ ಏನು ಭಾಳ ಹತ್ತಂಗಿಲ್ಲ. ನೀವು ಈ ಕಡೆ ಚಾಕ್ ಇಟ್ಕೊಂಡು ಈ ರೀತಿ ನೀವು ಆಲೂಗಡ್ಡೆ ಕಟ್ ಮಾಡ್ಕೊಂಡು ಮಾಡ್ಕೋಬೋದು. ತಿನ್ನಕ್ಕಂತೂ ಟೇಸ್ಟ್ ಒಳಗೆ ಸಾಫ್ಟ ಮಸ್ತ್ ಇರ್ತೈತೆ ರೀ. ಮತ್ತು ನಾವು ಉಳ್ದಂಥ ಪೀಸ್ನ ಅದೇ ರೀತಿ ಎಣ್ಣೆ ಒಳಗೆ ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ಕೋರಿ. ಕಲರ್ ಚೇಂಜ್ ಆಗೋವರೆಗೂ ನಾವು ಇವನ್ನ ಫ್ರೈ ಮಾಡ್ಕೋತಾನೆ ಇರಬೇಕು. ನೋಡಿರಿ, ಈಗ ಹೆಂಗೆ ಬ್ರೌನ್ ಕಲರ್ ಅಥವಾ ಗೋಲ್ಡನ್ ಕಲರ್ ಕಲರ್ ಹೆಂಗೆ ಚೇಂಜ್ ಆಗೈತೆ ಅಂಥೇಳಿ ನೋಡಿರಿ. ಇದೇ ರೀತಿ ಆಲೂಗಡ್ಡೆ ಫಿಂಗರ್ ಚಿಪ್ಸ್ನ ಮಾಡ್ಕೊರಿ. ಈ ಕಡೆ ನೋಡಿರಿ ಚಾ ಕುದಿಯಾಕ್ತೈತಿ, ಈ ಕಡೆ ಫಿಂಗರ್ ಚಿಪ್ಸ್ ರೆಡಿ ಆಗ್ಯಾವು. ಈ ಫಿಂಗರ್ ಚಿಪ್ಸಿಗೆ ಸ್ವಲ್ಪ ಒಂದು ಹಾಫ್ ಟೇಬಲ್ ಸ್ಪೂನ್ಗಿಂತ ಕಡಿಮೆನೇ ಒಂದು ಚಿಟಿಕೆ ಅಷ್ಟು ಉಪ್ಪನ್ನು ಮ್ಯಾಲೆ ಉದುರ್ಸ್ಕೋರಿ. ಮತ್ತು ಒಂದು ಹಾಫ್ ಟೇಬಲ್ ಸ್ಪೂನ್ಗಿಂತ ಕಡಿಮೆನ ನಾವು ಚಿಲ್ಲಿ ಪೌಡ್ರನ್ನ ಹಾಕೋರಿ. ಉಪ್ಪು ಮತ್ತು ಖಾರ ಇದ್ರನ ಟೇಸ್ಟ. ಇದು ರೆಸಿಪಿ ಯಾವ ರೀತಿ ಅಂತಂಥೇಳಿ ಕಮೆಂಟ್ ಮಾಡಿರಿ. Thank you.